Maja talkies ಖ್ಯಾತಿಯ shwetha chengappa ಈಗ ವಿದೇಶಕ್ಕೆ ಹಾರಿದ್ದಾರೆ. ಎಲ್ಲಾ ಕೆಲಸಗಳಿಂದ ಬಿಡುವು ಪಡೆದು ತಮ್ಮ ಪತಿಯ ಜೊತೆಗೆ ಖುಷಿಯಾಗಿ ಕಾಲ ಕಳೀತಿದ್ದಾರೆ. ತಮ್ಮ Instagram ಖಾತೆಯಲ್ಲಿ shwetha chengappa ಸುಂದರ ಕ್ಷಣಗಳ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. shwetha chengappa ಸದ್ಯ ಮದುವೆಯ ಆನಿವರ್ಸರಿ ಸಂತಸದಲ್ಲಿ ಇದ್ದಾರೆ. ಈ ವರ್ಷ ಅವರು ತಮ್ಮ ಆನಿವರ್ಸರಿಯನ್ನ ವಿಶೇಷವಾಗಿ ವಿದೇಶದಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ. Maldives ನ ಸಮುದ್ರ ತೀರದಲ್ಲಿ ತಮ್ಮ ಪತಿ ಜೊತೆಗೆ ಶ್ವೇತಾ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ. ಇದನ್ನ Instagram ಖಾತೆಯ ಮೂಲಕ ಹಾಕಿದ್ದು ಅವರ ಸ್ನೇಹಿತರು, ಅಭಿಮಾನಿಗಳು ಇಬ್ಬರಿಗೂ ವಿಶ್ ಮಾಡಿದ್ದಾರೆ. ಕಿರುತೆರೆಯ ಮೂಲಕ ಸಾಕಷ್ಟು ಹೆಸರು ಮಾಡಿರೋ shwetha chengappa ಸದ್ಯ maja talkies ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಾರೆ. srujan lokesh ಗ್ಯಾಂಗ್ ಸೇರಿ ಶ್ವೇತಾ ಎಲ್ಲರನ್ನ ನಗಿಸ್ತಿದ್ದಾರೆ. ಸಾಕಷ್ಟು ರಿಯಾಲಿಟಿ ಶೋಗಳ ನಿರೂಪಣೆ ಜೊತೆಗೆ ಕೆಲ ಧಾರಾವಾಹಿಗಳಲ್ಲಿ shwetha chengappa ಕಾಣಿಸಿಕೊಂಡಿದ್ರು. ಇವುಗಳ ಜೊತೆಗೆ ಬಿಗ್ ಬಾಸ್ ಕಾರ್ಯಕ್ರಮದ ಸ್ಪರ್ಧಿ ಕೂಡ ಆಗಿದ್ರು shwetha chengappa.
Hi ಎಲ್ಲರಿಗೂ ನಮಸ್ಕಾರ. ಫಿಲ್ಮಿ ಬೀಟ್ ಚಾನೆಲಿಗೆ ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಟ್ವಿಟರಲ್ಲಿ ಆಗಿರ್ಬೋದು, ತುಂಬಾ ಹ್ಯಾಪನಿಂಗ್ ಚಾನೆಲ್ ಇದು. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ.